ಆ, ಇಂದು ನಮ್ಮ ಶಾಲಾ ಕೈತೋಟದಲ್ಲಿ ಬೆಳೆದಿರುವಂತಹ ವಾಟರ್ ಆಪಲ್ ಮರ ತುಂಬ ಹಣ್ಣುಗಳನ್ನು ನಾವು ಆ, ಕಾಣ್ಬೋದು. ತುಂಬ ಖುಷಿಯಾಗುತ್ತೆ. ವಿಶೇಷವಾಗಿ ಬೇಸಿಗೆಯಲ್ಲಿ ಈ ಹಣ್ಣುಗಳು ಆ, ಕಾಣಸಿಗುತ್ತವೆ. ಹಾಗಾಗಿ ತುಂಬ ನೀರಿನ ಅಂಶ ಇರುವಂತಹ ಆ, ಹಣ್ಣು ಇದು. ಆ, ಈ ವರ್ಷನೇ ಅತಿ ಹೆಚ್ಚು ಹಣ್ಣುಗಳನ್ನು ಕೊಟ್ಟಿರುವಂಥದ್ದು. ಆ, ಒಂದು ವಿಶೇಷ ಏನಂತ ಹೇಳಿದ್ರೆ, ಇವತ್ತು ಆ, ಬೇಸಿಗೆ ಬಿಸಿ ಊಟದ ಶಿಬಿರ ಇರೋದ್ರಿಂದ ಆ, ಮಕ್ಕಳಿಗೆ ತಿನ್ಲಿಕ್ಕೂ ತುಂಬ ಅನುಕೂಲ ಆಯಿತು. ಉಳಿದ ಆ, ವರ್ಷಗಳಲ್ಲಿ ನಮಗೆ ಈ ಅವಕಾಶ ಇರಲಿಲ್ಲ. ಬಟ್ ಈ ವರ್ಷ ತುಂಬ ಒಳ್ಳೆಯ ಅವಕಾಶ ನಮಗೆ ಮಕ್ಕಳಿಗೆ ಸಿಕ್ಕಿದೆ. ಮಕ್ಕಳು ಅದನ್ನು ತೆಗೆದುಕೊಂಡು ತಿನ್ನುವಂತಹ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ಅಂದ್ರಪ್ಪ ಹಣ್ಣು. ಹಾಂ, ಅದಕ್ಕೆ ವಾಟರ್ ಆಪಲ್ ಅಂತ ಕರಿತೀವಿ ಅಥವಾ ಜಂಬೆ ಹಣ್ಣು ಅಂತಲೂ ಕರೀತಾರೆ. ಆ, ಸುಮಾರು ಎರಡು ಗಿಡಗಳು ಇದು ನಮ್ಮ ಶಾಲಾ ವ್ಯಾಪ್ತಿಯಲ್ಲಿ ನಾವು ಕಾಣ್ಬೋದು. ಆ, ತುಂಬ ಯಥೇಚ್ಛವಾಗಿ ಹಣ್ಣುಗಳನ್ನು ಬಿಟ್ಟಿದೆ. ಇದು ಇದು ಅದೇ ಥರದ್ದು ಹಣ್ಣಿನ ಗಿಡ. ಇಲ್ಲೂ ಅಷ್ಟೇ ಆ, ತುಂಬ ಹಣ್ಣುಗಳನ್ನು ನಾವು ಕಾಣ್ಬೋದು. ತುಂಬ ಅದ್ಭುತವಾದಂತಹ ಹಣ್ಣು.